ನಮಸ್ಕಾರ ಎಲ್ರಿಗೂ, Geetha's vlogs in ಕನ್ನಡಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈಗ ನಮ್ಮ ಜರ್ನಿ ಶುರುವಾಗಿದೆ ಬೋಟ್ನಲ್ಲಿ. ಒಂದು 45 ನಿಮಿಷದ ಜರ್ನಿ ಅಂತ ಅನಿಸುತ್ತೆ. ಮಧ್ಯದಲ್ಲಿ ಒಂದು 10-15 ನಿಮಿಷ ಅವರು ಮಾತಾಡೋಕ್ಕೆ ಸ್ವಲ್ಪ, ಅಂದರೆ ಆ ಜಾಗದ ಬಗ್ಗೆ ವಿವರಿಸಿ ಹೇಳ್ತಾರೆ, ಹೇಗಿದೆ, ಹೇಗೆ ಹೋಗಬೇಕು ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತಾರೆ. ತುಂಬಾ ಬಿಸಿಲಿತ್ತು. ಸದ್ಯ ನನ್ನ ಪರ್ಸಲ್ಲಿ ಒಂದು ಅಂಬ್ರೆಲಾ ಇತ್ತು, ಹಾಗಾಗಿ ನಾವು ಸ್ವಲ್ಪ ಬಿಸಿಲಿಂದ ಬಚಾವಾದ್ವಿ ಅಂತ ಹೇಳ್ಬೋದು. ಪಾಪ ಅವರು ಬೋಟ್ ಡ್ರೈವ್ ಮಾಡೋರು ಐಡಿಯಾ ಚೆನ್ನಾಗಿದೆ ಅನ್ನೋ ಹಾಗೆ ನಮ್ಮನ್ನ ನೋಡಿ ನಗ್ತಾಯಿದ್ರು. ಅವ್ರಿಗೇನೋ ತಮಾಷೆ ಅನ್ನಿಸ್ತಾ ಅಥವಾ ಏನೋ ಗೊತ್ತಿಲ್ಲ, ಬಟ್ ನಮಗಂತೂ ಬಿಸಿಲಿಂದ ಕಾಪಾಡ್ತು ಅಂತಲೇ ಹೇಳ್ಬೋದು. ಸೊ ಈಗ ಜರ್ನಿ ಶುರು ಮಾಡಿದ್ದೀವಿ. ಹಾಗೆ ಹೋಗ್ತಾ ಲೇಡೀಸ್ ಒಂದಷ್ಟು ಜನ ಬೆಳಗಾವಿಯಿಂದ ಬಂದಿದ್ದರು, ತೆಲುಗು ಅವರು, ಬಟ್ ಕನ್ನಡನೂ ಮಾತಾಡ್ತಾಯಿದ್ರು. ಹಾಗೆ ಹೋಗ್ತಾ ದಾರಿಯಲ್ಲಿ ಸುಮ್ಮನೆ ಯಾಕೆ ಹಾಗೆ ಕೂತ್ಕೊಳ್ಳೋದು ಅಂತ ಹಾಡುಗಳನ್ನು ಕೂಡ ಹೇಳ್ತಾಯಿದ್ರು, ಶಿವನ ಹಾಡುಗಳನ್ನು. ಹಾಗೆ ಅಲ್ಲಿ ಕಾಣಿಸ್ತಾ ಇದೆಲ್ಲ ದೂರದಲ್ಲಿ ಅದೇ ಮಲ್ಲಿಕಾರ್ಜುನ ಘಾಟ್. <laughs> ಇದೆಲ್ಲ ನೋಡಿಕೊಂಡು ಹೊರಡ್ತೀವಿ. ಹಾಗೆ ಕೃಷ್ಣಾ ನದಿ ಇದು. ಸೊ ಫಸ್ಟ್ ಟೈಮ್ ನಮ್ಮ ಒಂದು ಲಾಂಗ್ ಬೋಟ್ ಜರ್ನಿ ಅಂತ ಹೇಳ್ಬೋದು. 45 ನಿಮಿಷ ಹೋಗೋಕ್ಕೆ ಅದೇನು ಅಷ್ಟು ದೊಡ್ಡದಲ್ಲ ಅಂತ ಅನಿಸ್ಬೋದು. ಆದರೆ ನಾವು ಬೇರೆ ಕಡೆ ಅಂದರೆ ಎಲ್ಲಾದರೂ ಸಿಟಿಯಲ್ಲಿ ಬೋಟಿಂಗ್ ಎಲ್ಲ ಇದ್ದಾಗ ಹೋಗ್ತೀವಲ್ಲ, ಈವನ್ ಕೂರ್ಗಲ್ಲಿ ಮತ್ತು ಮುರುಡೇಶ್ವರಲ್ಲೆಲ್ಲ ಹೋದಾಗ ನೂರಾರು ರೂಪಾಯಿ ಕೊಡ್ತೀವಿ, ಒಂದು 10 ನಿಮಿಷ ಅಷ್ಟೇ ಇರುತ್ತೆ. ಅವರು 8 ಅಥವಾ 9 ನಿಮಿಷ ಆದ ತಕ್ಷಣವೇ ನಮ್ಮನ್ನ ಕರೆಯೋಕ್ಕೆ ಶುರು ಮಾಡ್ತಾರೆ, ಆಯಿತು ಟೈಮ್ ಮುಗೀತು ಬನ್ನಿ ಬನ್ನಿ ಅಂತ. ಅಯ್ಯೋ ಇಷ್ಟು ಬೇಗ ಆಗೋಯ್ತಾ ಅಂತ ನಮಗೆ ಅನ್ಸೋಕ್ಕೆ ಶುರುವಾಗುತ್ತೆ. ಆದರೆ ಈ ಬೋಟಲ್ಲಿ ಹೋಗುವಾಗ ತುಂಬಾ ಖುಷಿಯಾಗುತ್ತೆ. ವಾಪಸ್ ಬರುವಾಗ ಅಯ್ಯೋ ಇನ್ನೂ ಬಂದಿಲ್ವಲ್ಲ ದಡ, ಯಾವಾಗಪ್ಪ ಬೋಟಿಂದ ಇಳಿತೀವಿ ಅಂತ ಅನಿಸುತ್ತೆ. ಮನುಷ್ಯನ ಗುಣನೇ ಹಾಗೆ ಅಲ್ಲ, ಎಲ್ಲಾದರೂ ಜರ್ನಿ ಹೋಗುವಾಗ ಎಷ್ಟೊಂದು ಖುಷಿಯಿಂದ ಹೋಗ್ತೀವಿ, ಅದೇ ವಾಪಸ್ ಬರುವಾಗ ಅಯ್ಯೋ ಆದಷ್ಟು ಬೇಗ ನಮ್ಮ ಮನೆಗೆ ಹೋದರೆ ಸಾಕಪ್ಪ ಅಂತ ಅನಿಸ್ಬಿಡುತ್ತೆ. ಅದೇನೋ ಗೊತ್ತಿಲ್ಲ, ಎಲ್ರಿಗೂ ಹಂಗೆ ಅನಿಸುತ್ತೋ ಏನೋ, ಬಟ್ ನನಗೆ ಮಾತ್ರ ಹಾಗೆ ಅನಿಸುತ್ತೆ. ತುಂಬಾ ಚೆನ್ನಾಗಿತ್ತು ಜರ್ನಿ ಮಾತ್ರ. 45 ನಿಮಿಷದ ಜರ್ನಿ. ಅದರಲ್ಲಿ ಒಂದು 10 ನಿಮಿಷ ಒಂದು ಕಡೆ ನಿಲ್ಲಿಸಿ ಅವರು ನಾವು ಹೋಗ್ತಾ ಇರುವ ಜಾಗದ ಬಗ್ಗೆ ಸ್ವಲ್ಪ ವಿಚಾರಗಳನ್ನು ತಿಳಿಸ್ಕೊಡ್ತಾರೆ. ಹಾಗೆ ಈ ನದಿ ಬಗ್ಗೆ, ಅದರ ಡ್ಯಾಮ್ ಬಗ್ಗೆ ಯಾರು ಕಟ್ಸಿದ್ದು ಅದನ್ನೆಲ್ಲನೂ ಅವರು ಹೇಳ್ತಾರೆ. ಹಾಗೆ ಅಕ್ಕ ಮಹಾದೇವಿ ಕೇವ್ಸ್ ಬಗ್ಗೆ ಕೂಡ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತಾರೆ. ಅವ್ರು ಮುಂಚೆನೇ ಹೇಳಿಬಿಡ್ತಾರೆ ಅಕ್ಕ ಮಹಾದೇವಿ ಕೇವ್ಸ್ ಹೇಗಿದೆ, ಒಳಗಡೆ ಹೋದಾಗ ಯಾವ ಥರ ನಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಅದಕ್ಕೆಲ್ಲ ಬೇಜಾರು ಮಾಡ್ಕೋಬಾರ್ದು. ಅಲ್ಲಿ ಹೋದ ತಕ್ಷಣ ನೀವು ಮೈಂಡಲ್ಲಿ ಅಲ್ಲಿನ ಒಂದು ಒಳ್ಳೆ ರೀತಿಯಲ್ಲಿ ಪಾಸಿಟಿವ್ ಆಗಿ ನೋಡಿದ್ರೆ ನಿಮಗೆಲ್ಲನೂ ಚೆನ್ನಾಗಿ ಅನಿಸುತ್ತೆ. ಎಷ್ಟೆಲ್ಲ ಕಷ್ಟಪಟ್ಟು ಅಲ್ಲಿ ತಪಸ್ಸು ಮಾಡಿದಾರಲ್ಲ ಅಕ್ಕ ಮಹಾದೇವಿ ಅವರೆಲ್ಲ ಹೇಗಿದ್ರು, ಮತ್ತು ಹೋಗೋರೆಲ್ಲ ತುಂಬ ಚೆನ್ನಾಗಿದೆ ಆ ಜಾಗ ಅಂತ ಯಾಕೆ ಹೇಳ್ತಾರೆ ಅಂತ ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು ಅವರು.
ఎందుకంటే ఫ్లోటింగ్ జెట్టి ఊగుతూ ఉంటుంది. అది వైజాగ్లో చూసుంటారు కదా ఫ్లోటింగ్ జెట్టి, ఆ టైప్లోనే ఉంటుంది అది. దిగిన తర్వాత మీరు టికెట్లు ఇచ్చిన ఎంత దూరం వచ్చారో సేమ్ అంత దూరం పైకి నడిచి వెళ్ళాలి. వెళ్ళిన తర్వాత ఈ అమ్మవారు ఎవరు ఎక్కడి నుంచి వచ్చిందనేది అక్కడ ఎక్స్ప్లెయిన్ చేస్తాను. మనకి మెయిన్ శ్రీశైలం డ్యామ్ వాటర్ వచ్చేదారి ఇది, ఈ సైడ్ నుంచి వస్తుంది వాటర్.
మన ముందున్నది మాత్రం ఒక 2 కిలోమీటర్ల వాటర్ స్టోరేజ్ ఉన్న తర్వాత డెడ్ ఎండ్. ఇది కృష్ణానది. ఈ కృష్ణానది జన్మస్థానం మహారాష్ట్ర మహాబలేశ్వరం. అక్కడ నుంచి ఆల్మట్టి డ్యామ్, నారాయణపూర్, జూరాల, బీచ్పల్లి, సంగమేశ్వర్, నెక్స్ట్ శ్రీశైలం. అక్కడ గేట్లు ఓపెన్ చేస్తే నాగార్జున సాగర్, నెక్స్ట్ పులిచింతల, ఇక్కడ విజయవాడ, బంగాళాఖాతంలో కలిసిపోతుంది. ఈ కృష్ణానది కృష్ణా డిస్టిక్లోని హంసలదీవి అనే ప్లేస్లో సాగర సంగమం జరుగుతుంది. అలా చేస్తాం. శివుడు అభిషేక ప్రియుడా, అలంకార ప్రియుడా? శ్రీశైలంలో ఉన్న జ్యోతిర్లింగానికి వేల రూపాయలు ఖర్చు పెట్టి మనం అభిషేకాలు చేస్తున్నాం, లేదా పురోహితులు అభిషేకాలు చేస్తున్నారు. ఈ స్వామి అడవిలో ఉన్నాడు. ఈ స్వామి ఇక్కడ ఎవరు అభిషేకాలు చేయరండి. నేచరే స్వామికి అభిషేకం చేస్తూ ఉంటుంది. 365 రోజులు ఒక డ్రాప్ వాటర్ లింగం మీద పడతా ఉంటుంది. ఆ వాటర్ ఎక్కడి నుంచి వస్తుంది అనే విషయం ఇప్పటికీ ఎవరికి అందుబాటులో ప్రశ్నగా ఉంది. మెరాకిల్, ఒక అద్భుతం. శివుడు అభిషేక ప్రియుడు అన్నాను గల నిదర్శనం స్వామి కనపడతాడు. అటువంటి ఆధ్యాత్మిక ప్రదేశంలోకి వెళ్తున్నారంటే సైలెంట్గా వెళ్తే చాలా ఉపయోగకరంగా ఉంటుంది.
ಹಾಗೆ ಅವರು ಈ ನದಿ ಬಗ್ಗೆ ಹೇಳ್ತಾಯಿದ್ರು. ಕೃಷ್ಣಾ ನದಿ ಎಲ್ಲಿ ಹುಟ್ಟುತ್ತೆ, ಎಲ್ಲಿಂದ ಎಲ್ಲಿಗೆ ಬರುತ್ತೆ, ಹಾಗೆ ಯಾವ ಸಮುದ್ರವನ್ನು ಸೇರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಅವರು ಒಂದು ಚಿಕ್ಕದಾಗಿ ಹೇಳ್ತಾಯಿದ್ರು, ಅಂದರೆ ಒಂಥರ ಗೈಡ್ ರೀತಿಯಲ್ಲೇ. ಆಮೇಲೆ ನಾವು ಹೋಗ್ತಾ ಇದ್ದೀವಲ್ಲ ಗುಹೆಗೆ, ಅಕ್ಕ ಮಹಾದೇವಿ ಗುಹೆ, ಅದ್ರ ಬಗ್ಗೆ ಕೂಡ ಕೆಲವು ವಿಚಾರಗಳನ್ನು ಹೇಳಿದ್ರು. ಗುಹೆ ಒಳಗಡೆ ಒಂದು ಸಣ್ಣ ಮೂಲೆಯಲ್ಲಿ ಶಿವಲಿಂಗ ಉದ್ಭವವಾಗಿದೆ. ಅದರ ಮೇಲೆ ಹನಿ ಹನಿಯಾಗಿ ನೀರು ಬೀಳ್ತಾನೆ ಇರುತ್ತಂತೆ ವರ್ಷ ಪೂರ್ತಿ. ಯಾವತ್ತೂ ಆ ನೀರು ಬರೋದು ನಿಲ್ಲೇ ಇಲ್ವಂತೆ. ಆ ನೀರು ಎಲ್ಲಿಂದ ಬರುತ್ತೆ ಅಂತ ಇದುವರೆಗೂ ಯಾರಿಗೂ ಗೊತ್ತಿಲ್ಲ ಅಂತ. ಒಂಥರ ವಿಸ್ಮಯ, ಪ್ರಕೃತಿನೇ ಆ ಶಿವಲಿಂಗದ ಮೇಲೆ ನೀರನ್ನು ಹೇಗೆ ಉತ್ಪತ್ತಿ ಮಾಡಿದೆ ಅನ್ನೋದೇ ಒಂಥರ ವಿಸ್ಮಯ ಅಂತ ಅನಿಸುತ್ತೆ. ಸೊ ಅದನ್ನು ನೋಡೋಕೆ ಹೋಗ್ತಾ ಇರೋದು ತುಂಬಾ ಖುಷಿಯಾಗಿದೆ. ನೋಡೋಣ ಹೇಗಿರುತ್ತೆ ಅಂತ. ಜಾಗ ಮಾತ್ರ ತುಂಬಾ ಚೆನ್ನಾಗಿತ್ತು ನೋಡಿ. ಎಲ್ಲಿಂದ ಎಲ್ಲಿ ನೋಡಿದ್ರೂ ನದಿ, ಹಾಗೆ ಬೆಟ್ಟ ಗುಡ್ಡಗಳು, ಅದು ಹಸಿರಿನ ಒಂದು ಶಾಲನ್ನು ಹೊತ್ಕೊಂಡಿರೋ ಹಾಗೆ ಕಾಣಿಸುತ್ತೆ ತುಂಬಾ.
ಈಗ ಅಕ್ಕ ಮಹಾದೇವಿ Caves ಹತ್ರ ಬಂದಿದ್ದೀವಿ. ಇಲ್ಲಿಂದ ಒಂದಷ್ಟು ದೂರ ಸ್ಟೆಪ್ಸಲ್ಲಿ ನಡ್ಕೊಂಡು ಹೋಗಬೇಕು. ಓಕೆ, ಹೋಗೋಣ. ಸ್ಟೆಪ್ಸ್ ಇದೆ, ಸುಮಾರು ಸ್ಟೆಪ್ಸ್ ಇದೆ ಹತ್ಕೊಂಡು ಹೋಗೋಕ್ಕೆ. ಬಿಸಿಲು ಇದೆ ಹಂಗೆ. ಇದೇ ಸ್ಟೆಪ್ಸ್ ಮೇಲೆ ಹತ್ಕೊಂಡು ಹೋಗೋದು. ಹಂಗಿದೆ ಕಾಣಿಸುತ್ತೆ. ಇಲ್ಲಿಂದ ಬೋಟಿಂದ ಬಂದ್ವಿ. ಇಲ್ಲಿಂದ ಹಿಂಗೆ ಹತ್ಕೊಂಡು ಹೋದರೆ ಇಲ್ಲಿ ಕೇವ್ಸ್. ನಡೀರಿ, ಹೋಗೋಣ ಹೋಗೋಣ ಹೋಗೋಣ. ರೆಡಿಯಾ ಟ್ರೆಕ್ಕಿಂಗ್ ಶಶಾಂತ್, ಅನುಷ್? ಹಾಂ, ನಡಿ ಮತ್ತೆ. ಸ್ಟೆಪ್ಸ್ ನಡಿ ಹಿಂಗಿದೆ. ಅವರು ಬರ್ತಾರಂತ ನಮ್ಮ ಜೊತೆ. ನಮಗೆ ಗೊತ್ತಿಲ್ವಲ್ಲ ಇಲ್ಲಿ ಆ್ಯನಿಮಲ್ಸ್ ಎಲ್ಲ ಓಡಾಡುತ್ತೆ. ಈಗ ಒಂದಷ್ಟು ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೇಕು ಮೇಲೆ. ಆಮೇಲೆ ಅವರು ಬರ್ತಾರಂತ, ಬೋಟ್ ಅವ್ರು ಕೂಡ. ಇಲ್ಲಿ ನೆರಳಿದೆ, ಇಲ್ಲಿ ಚೆನ್ನಾಗಿದೆ, ಗಾಳಿ ಇಲ್ಲ. ಓಕೆ, ಮೋಡ ಹಿಂಗೆ ಕಾಣಿಸುತ್ತೆ ನೋಡಿ. Beautiful place. ಹಿಂಗೆ ಮೇಲೆ ಹತ್ಕೊಂಡು ಹೋಗ್ಬೇಕು. ಇದು ಸ್ಟೆಪ್ಸ್. ನಾವೇ ಹೋಗೋಂಗಿಲ್ಲ, ಅವರು ಬರ್ತಾರೆ ಅಂತ. ಇಲ್ಲಿ ಆ್ಯನಿಮಲ್ಸ್ ಇರತ್ತೆ ಅಂತ. ಸೊ ಹಾಗಾಗಿ ಅವರು ಜೊತೇಲಿ ಬರ್ತೀವಿ. ಹೆಂಗೆ ಕರ್ಕೊಂಡು ಹೋಗ್ಬೇಕು ಅಂತ ಅವರೇ ಹೇಳ್ತಾರೆ. ಹಾಂ.
ಹೋಗಲ್ವಾ? ಹಿಂಗೆ ನಿಂತ್ಕೊಂಡಿರ್ತೀಯಾ ಪೂಸ್ ಕೊಡ್ತಾ?
ತುಂಬ ಜಾಸ್ತಿ ಏನು ಮೆಟ್ಲುಗಳಿಲ್ಲ, ಆರಾಮಾಗಿ ಹೋಗ್ಬೋದು. ಅದು ಈ ಪ್ರಕೃತಿಯನ್ನು ನೋಡ್ತಾ ಹೋದರೆ ಹೋಗಿದ್ದು ಸ್ಟೆಪ್ಸ್ ಹತ್ತಿದ್ದು ಗೊತ್ತೇ ಆಗಲ್ಲ, ಅಷ್ಟೊಂದು ಚೆನ್ನಾಗಿದೆ. ಮತ್ತು ನಾವು ಅಲ್ಲಿ ಇಳಿದಾಗ ಕ್ಲೈಮೇಟ್ ತುಂಬ ಪ್ಲೆಸೆಂಟಾಗಿತ್ತು, ಬಿಸಿಲಿರಲಿಲ್ಲ ಸದ್ಯ. ಆಮೇಲೆ ಬರುವಾಗ ಜಾಸ್ತಿ ಆಗಿಬಿಡ್ತು ಬಿಸಿಲು. ಸೊ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಏನು ಸ್ಟೇ ಮಾಡೋಕ್ಕೆ ಅದಕ್ಕೆಲ್ಲ ಯಾವ ಥರದ ಫೆಸಿಲಿಟೀಸು ಇಲ್ಲ. ಎವ್ರಿ ಡೇ ಈ ಥರ ಬೋಟಲ್ಲಿ ಒಂದಷ್ಟು ಜನ ಬಂದು ಅಕ್ಕ ಮಹಾದೇವಿ ಗುಹೆನ ನೋಡ್ಕೊಂಡು ಹೋಗ್ತಾರೆ ಅಷ್ಟೇ. ಹಾಗೆ ಹೋಗ್ತಾ ನಾವು ರಿವರ್ ಅಕ್ಕಪಕ್ಕ ಆ ಸೈಡಲ್ಲಿ ಈ ಸೈಡಲ್ಲಿ ನೋಡಿದ್ರೆ ಒಂದು 2-3 ಕಡೆ ನಮಗೆ ತೆಪ್ಪಗಳಿರೋದು, ಮತ್ತು ಕಾಡು ಜನರು ಅಂದರೆ ಟ್ರೈಬಲ್ ವಿಲೇಜ್ ಥರ ಪುಟ್ಟ ಪುಟ್ಟದು, ಅದೇನಾ ಗೊತ್ತಿಲ್ಲ, ಆ ಥರದ್ದು ಒಂದಷ್ಟು ಮನೆಗಳು ಕಾಣಿಸುತ್ತೆ, ಹಾಗೆ ತೆಪ್ಪ ಕಾಣಿಸುತ್ತೆ ನಮಗೆ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ತುಂಬ ಚೆನ್ನಾಗಿದೆ. ಹೋಗ್ತಾ ಹೋಗ್ತಾ ಎಲ್ಲಿ ನೋಡಿದ್ರೂ ಹಸಿರೋ ಹಸಿರು, ಹಾಗೆ ನೆರಳು ಕೂಡ ಇತ್ತು. ಇಲ್ಲಿ ನಮಗೇನು ಜಾಸ್ತಿ ಬಿಸಿಲು ಅಂತ ಅನ್ನಿಸ್ಲಿಲ್ಲ. ಹಾಗೆ ಹತ್ತೋಕೆ ಕೂಡ ಏನು ಕಷ್ಟ ಆಗಲ್ಲ, ನಿಧಾನಕ್ಕೆ ಹತ್ಕೊಂಡು ಹೋದರೆ ಸುಸ್ತಾಗೋದಿಲ್ಲ. ಬಟ್ ಸ್ವಲ್ಪ ಏದುಸಿರು ಬಿಟ್ಟೇ ಬಿಡ್ತೀವಿ, ಏನು ಮಾಡೋಕ್ಕಾಗಲ್ಲ. ಮತ್ತು ನಮಗಿಂತ ಸ್ವಲ್ಪ ಮುಂಚೆನೇ ಬೋಟವ್ರು ಹೋಗಿದ್ದಾರೆ.
ರಿವರ್ನ
ಗುಹೆ ಒಳಗಡೆ ಕತ್ತಲೆ ಇರುತ್ತೆ, ಸೊ ಟಾರ್ಚ್ ಎಲ್ಲ ಇಟ್ಟು ಶಿವಲಿಂಗನ ನೋಡೋಕ್ಕೆ ಬೆಳಕು ಬೇಕಲ್ವ, ಹಾಗಾಗಿ ಅವ್ರು ಸ್ವಲ್ಪ ಮುಂದೆ ಹೋಗಿದ್ದಾರೆ, ನಾವು ಹಿಂದಿಂದೆ
ಈಗ ಇಲ್ಲಿ ಬಿಸಿಲಿಲ್ಲ ಅಲ್ಲ, ಬಿಸಿಲಿಲ್ಲ. ಇದೇ ಕೃಷ್ಣಾ ನದಿಯ ಎಂಡ್ ಪಾಯಿಂಟ್ ಅಂತೆ ಇದು.
ಕೃಷ್ಣಾ ನದಿ ಎಂಡ್ ಪಾಯಿಂಟ್ ಇಲ್ಲ, ಇಲ್ಲಿದು ಎಂಡ್ ಪಾಯಿಂಟ್, ಒಂದು ಬ್ರಾಂಚ್ ಇದು.
ನದಿ ಕೂಡ ಅಷ್ಟೇ ಅಲ್ವಾ? ಅಲ್ಲ,
ನದಿ ಆ ಕಡೆಯಿಂದ ಬರುತ್ತೆ, ಆ ಕಡೆ ಹೋಗುತ್ತೆ ಡ್ಯಾಮ್ ಕಡೆಗೆ.
ಹಾಂ ಹಾಂ, ಓಕೆ, ಚೆನ್ನಾಗಿದೆ.
ಈ ಒಂದು ಭಾಗದ ಎಂಡ್ ಪಾಯಿಂಟ್ ನೋಡಿ, ಏನೋ ಕಟ್ಟಡ ಕಟ್ಟಿರೋ ಥರ ಇದೆ.
ಅಲ್ಲಲ್ಲ, ಬೆಟ್ಟದ ಇದು ಇರುತ್ತೆ ಕಾರ್ವಿಂಗ್. ಅದೇ ಬಂದಾಯ್ತು, ಅದೇ ಕೇವ್, ಅದೇ ಕೇವ್. ಆ ಕಂಬ, ಇದು ನೋಡಿ ಒಂಥರ ಓಪನ್ ಆಗಿರೋದೆಲ್ಲ ನ್ಯಾಚುರಲ್ ಆಗಿ ಆಗಿರೋದಂತೆ. ನೋಡಿ ಹೆಂಗಿದೆ. ಕೇವ್ ಟೆಂಪಲ್ಗೆ ಬಂದ್ವಿ. ಶಂಭೋ ಶಂಕರ, ಹರ ಹರ ಮಹಾದೇವ, ಪಾಹಿಮಾಂ ಪಾಹಿಮಾಂ. ಸುತ್ತ ಹೆಂಗಿದೆ.
ನಡೀರಿ ನಡೀರಿ. ಸೊ ಇಲ್ಲಿ ಚಪ್ಪಲ್ ಬಿಟ್ಟು ಅಲ್ಲಿ ಒಳಗಡೆ ಹೋಗಬೇಕು. ಇದೇ ಕೇವ್ ಟೆಂಪಲ್ಲು, ಅಕ್ಕ ಮಹಾದೇವಿಯವರ ಕೇವ್.
ಮುಂದೆ ಬಿಟ್ಕೋ.
ಇಲ್ಲೇ ತಪಸ್ಸು ಮಾಡ್ತಾ ಇದ್ದೀರಿ ಅಮ್ಮ ಅವರು. ಹೋಗೋಣ ಬನ್ನಿ ಒಳಗಡೆ. ಏನು ಬೇಕು? ಏನೋ ಊಟ ಕೊಡ್ತಾರ ಅಂತ ಅಲ್ಲಡಿ. ಏನು ಬೇಕು ನಿಂಗೆ? ಏನು ಬೇಕು? ಏನು ಬೇಕು? ಊಟ ಬೇಕಾ? ಊಟ ಬೇಕಾ? ಬಾ, ಬರ್ತೀಯಾ?
ಬಿಡು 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 ಬಿಡು.
ಬಾ. ಇದಕ್ಕೆ ಕೊಡ್ಬೋದು ಪಾಪ.
యాక్చువల్గా ఏంటంటే ఇక్కడ ముళ్ళపందులు పిల్లలు పెట్టేస్తున్నాయి లోపల. అవి చేసేదేం లేదు కానీ మనుషులు వెళ్ళేసరికి పరిగెత్తుకొచ్చేసి ఇరుగుతున్నాయి ముళ్ళు. మా వాళ్ళు చూస్తేనే కానీ వాళ్ళు కూడా వెళ్ళొద్దని చెప్పానండి, వాళ్ళు నిలబడిపోయారు లోపల. బయట తీసుకొని పంపిద్దాం. చాలా మంది ఏంటంటే అక్క మహాదేవి గుహలు అంటుంటే బొర్రా గుహలు, బెల్లం గుహలు ఊహించుకుని వస్తారు. ఇక్కడ గుహలు ఎదిగా ఉంటాయి మనకి. ఇక్కడ గుహలు అయితే ఇంపార్టెంట్ కదా, అక్క మహాదేవి ఇంపార్టెంట్ ఇక్కడ. అందుకోసమే గుహలకి అక్క మహాదేవి గుహలు అని పిలువబడుతుంది. అక్క మహాదేవి అమ్మవారు అంటే ఈవిడే. ఈవిడ కర్ణాటకలోని శివమొగ్గ డిస్టిక్ ఉడకడ అనే చిన్న విలేజ్లో జన్మించింది. వీళ్ళ తల్లిదండ్రుల పేరు నిర్మలా శెట్టి, సుమతి. వీళ్ళు వీరశైవ మతస్థులు. వీళ్ళు వీరశైవ చెప్తాడు, మీ అమ్మాయి శివధ్యానం దొరుకుతుంది తల్లి అని. అదే నియమంతో చిన్నప్పటి స్వామిని కొలవడం మొదలు పెడతారు. ఆవిడకి యుక్త వయసు వచ్చిన తర్వాత మల్లికార్జున సంకల్పంతో ఉండేది. అక్క మహాదేవి అమ్మవారు చాలా పిల్లలు నిరాకరిస్తున్నారు. బలవంతంగా అయినా సరే అక్క మహాదేవిని తీసుకురండి, నేను రాజకీయ వివాహం ఆడతానని చెప్పి రాజభటులు పంపిస్తారు. రాజభటులు వచ్చినప్పుడు అక్క మహాదేవి తల్లిదండ్రులు బాధపడతా ఉంటారు. ఏంటి మా అమ్మాయి జీవితం రాజకీయాలలో ఎందుకోసమేనా, అమ్మాయి కంటూ శివధ్యానం దొరకదా అని. తల్లిదండ్రుల బాధ చూడలేక అక్క మహాదేవి అమ్మవారు రాజుగా వెళ్ళి, రాజా మనం పెళ్లి చేసుకున్నాం, కాకపోతే నువ్వు రెండు షరతులకు అంగీకరిస్తే నేను నిన్ను మత మార్పిడి విధానానికి అంగీకరించమని అడుగుతాడు.
ಹಾಗೆ ನ್ಯಾಚುರಲ್ ಆಗಿ ಆಗಿರುವಂಥ ಈ ಗುಹೆಯನ್ನು ನೋಡೋದೇ ಒಂಥರ ಖುಷಿ ಅನಿಸುತ್ತೆ. ಹಾಗೆ ಇಲ್ಲಿ ಅಮ್ಮ ಅವರು ಹೇಗೆ ತಪಸ್ಸು ಮಾಡಿದ್ರು ಇಂಥ ಒಂದು ಜಾಗದಲ್ಲಿ, ಯಾರೇ ಜನ ಇಲ್ಲದೆ ಇರುವಂಥ ನಿರ್ಜನ ಪ್ರದೇಶದಲ್ಲಿ. ಹಾಗೆ ಈ ಆರ್ಚ್ ಏನು ನೋಡ್ತಾ ಇದ್ದರೆ ಅದು ನ್ಯಾಚುರಲ್ ಆಗಿ ಆಗಿರೋದಂತ, ಯಾರೂ ಅದನ್ನು ಕಟ್ ಮಾಡಿ ಅಥವಾ ಏನೋ ಒಂದು ಮಾಡಿದ್ದಲ್ಲ, ಪ್ರಕೃತಿಯಿಂದನೇ ಆಗಿರೋದು ಅಂತ ಹೇಳ್ತಾ ಇದ್ರು.
ಇದೆ ಅಕ್ಕ ಮಹಾದೇವಿ Caves. ಇಲ್ಲೇ ಅಮ್ಮ ಅವರು ತಪಸ್ ಮಾಡಿದ್ದಾರೆ. ಸೊ ಹೋಗೋಣ, ಒಳಗಡೆ ಹೋಗ್ಬೇಕು. ಒಳಗಡೆ ಒಂದು ಶಿವಲಿಂಗ ಇದೆ ಅಂತ, ದಾರಿ ಕಠಿಣವಾಗಿರುತ್ತೆ ಅಂತ ಸಣ್ಣ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಲೈಟ್ ಹಾಕಿ. ಒಳಗಡೆ ಬಾವಲಿಗಳು ಜಾಸ್ತಿ ಇದೆ, ಒಂಥರ ಸ್ಮೆಲ್ಲಿಯಾಗೂ ಇರುತ್ತೆ ಅಂತ. ಬಟ್ ಅದೆಲ್ಲ ನೋಡಬೇಡಿ, ಶಿವನ್ ನೋಡೋಕೆ ಹೋಗ್ತಾ ಇದ್ದೀರಾ, ಹಾಗೆ ಹೋಗಿ ಅಂತ.
Mobile light on చేసుకోండి.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
స్వామి ఇక్కడే సైడ్ కొనండి, సైడ్ సైడ్ కొండి మేడం, సైడ్ అక్కడ నిలబడండి.
వాళ్ళు రిటర్న్ వచ్చే వరకు వెయిట్ చేయాలా?
ఇక్కడే సైడ్కి సింగిల్ లైన్, డబుల్ లైన్ కాదు, సింగిల్ లైన్ ఉండాలి. మీరు అక్కడే ఉండాలి. బ్యాగులు గీగులు ఉంటే సైడ్ పెట్టుకొని వెళ్ళండి, లోపల బ్యాగులతో వెళ్ళలేదు, వాళ్ళకి లైట్ పడదు ముందు వాళ్ళకి. సార్ కొద్దిగా సైడ్కి
ಓಂ ನಮಃ ಶಿವಾಯ,
ఛార్జ్ తక్కువ ఉంటే కొంచెం ఆఫ్ చేసుకోండి, మనం పోయేటప్పుడు ఆన్ చేసుకోండి.
ಓಂ ನಮಃ ಶಿವಾಯ.
అన్నా నువ్వు వెళ్ళనా
ಇದು ಆನ್ ಮಾಡ್ಕೊಳ್ಳಿ ಯಾರಾದರೂ.
మెల్లిగా గుండు ఉంది, చాలా
ಏನು ಲೈಟು ನಾವು ಹೋಗುವಾಗ.
సార్, కొద్ది సైడ్ ఉంది సార్.
అక్కడ శివలింగం ఉన్నది.
అక్కడే సార్. అంటే సింగిల్ లైన్ ఉంటే వాళ్ళకి దారి ఉంటుంది, మనం డబల్ లైన్ ఉంటే దారి ఉండదు, అంత మోసుకోవాలి. సింగిల్ లైన్లో ఉండండి అందరూ.
ಸೊ ನೋಡಿದ್ರಲ್ಲ ಹೇಗೆ ಒಬ್ಬೊಬ್ಬರೇ ಬಗ್ಗಿ ಹೋಗ್ತಾ ಇದ್ದಾರೆ. ಯಾಕೆಂದರೆ ಹೈಟ್ ತುಂಬ ಕಡಿಮೆ ಇದೆ, ಒಂದು ಚೂರು ಗಾಳಿ ಇಲ್ಲ, ಒಂದು ಚೂರು ಬೆಳಕಿಲ್ಲ, ಮತ್ತು ಬಾವಲಿಗಳಿರೋದ್ರಿಂದ ಅದರ ಒಂದು ಸ್ಮೆಲ್ ತುಂಬಾ ಇದೆ, ಕೆಂಪರೋ ಹಾಗಿದೆ, ಡಸ್ಟ್ ಥರ ಇದೆ. ಟ್ರಸ್ಟ್ ಮೀ, ಶಿವಲಿಂಗ ಹತ್ರ ಹೋದ ತಕ್ಷಣ ಅದೆಲ್ಲನೂ ಮರ್ತೋಗ್ಬಿಡುತ್ತೆ. ಆ ಶಿವಲಿಂಗನ ಹಾಗೆ ಅದ್ರ ಮೇಲೆ ಬೀಳ್ತಾ ಇರುವಂಥ ಹನಿ ನೀರನ್ನು ನೋಡಿದಾಗ ಅದೆಲ್ಲ ಮರ್ತೋಗ್ಬಿಡುತ್ತೆ. ಏನೋ ಒಂಥರ ಭಕ್ತಿ ಮೂಡುತ್ತೆ ಮನಸ್ಸಲ್ಲಿ. ನೋಡಿಕೊಂಡು ಹೊರಗಡೆ ಬಂದಮೇಲೆ ನಮಗೆ ಅದೇ ಗುಂಗಲ್ಲಿರುತ್ತೆ. ಅಂದರೆ ಶಿವನ ಒಂದು ಧ್ಯಾನ ಮಾಡೋ ಥರನೇ ಅನಿಸುತ್ತೆ. ಅದ್ರ ಜೊತೆಗೆ ಬಾವಲಿಗಳ ಆ ಸ್ಮೆಲ್ ಕೂಡ ನಮ್ಗೆ ಹಾಗೆ ಬರ್ತಾ ಇರುತ್ತೆ, ತುಂಬ ಸ್ಟ್ರಾಂಗಾಗಿರುತ್ತೆ.
ಚೆನ್ನಾಗಿತ್ತಾ ತನುಷ್? ಚೆನ್ನಾಗಿತ್ತಾ?
ಇದು ಕರ್ಪೂರ ಇಡಬೇಕಾಗಿತ್ತು, ಫುಲ್ಲು ಸುತ್ತೋಗ್ತಾ ಇದೆ ನಾವು
ಇಲ್ಲಿ ಏನಾಗಲ್ಲ ಸುತ್ತ.
ಅಂತ.
ಅದಕ್ಕೆ ಇಲ್ಲಿ ನೀಟಾಗಿ ಕ್ಲೀನಾಗಿದೆ.
ಅವ್ರು ಹೋದ್ರ, ಅವ್ರು ನಮ್ಮ ಜೊತೆಲಿ ಬಂದವರು.
ಅವ್ರು ನಮ್ಮ ಜೊತೇಲಿ ಬಂದವರು. ನೋಡಿ ಹಿಂಗಿದೆ ಕೇವು. ಅಲ್ಲಿ ಕೂತ್ಕೊಳ್ಳಿ ಹೋಗ್ಲಿ. ಹಿಂಗಿದೆ ಅಕ್ಕ ಮಹಾದೇವಿ ಬ್ಯೂಟಿಫುಲ್ ಆಗಿದೆ ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಒಳಗಡೆ ಮೇಲೆ ಸೊ ಒಳಗಡೆ ಹೋದರೆ ತುಂಬ ಇಕ್ಕಟ್ಟಿನ ಜಾಗ, ಕಡಿದಾದ ಜಾಗ ಅಂತ ಹೇಳ್ಬೋದು. ಹೀಗೆ ಹಾಗೆ ತಿರ್ಗೋಕ್ಕಾಗಲ್ಲ, ಸೈಡಲ್ಲೇ ಹೋಗಬೇಕು. ಮತ್ತು ಬಾವಲಿಗಳು ತುಂಬ ಇರೋದ್ರಿಂದ ಅದರ ಸ್ಮೆಲ್ಲು ತುಂಬ ಘಾಟು ಸ್ಮೆಲ್ ಬರುತ್ತೆ. ಮೂಗು ಮುಚ್ಕೊಂಡು ಹೋಗೋರು ಹೋಗ್ತಾರೆ. ಇಲ್ಲ ನೀವು ಹಾಗೆ ಪರವಾಗಿಲ್ಲ ಬನ್ನಿ, ಅದೆಲ್ಲ ಮೈಂಡಲ್ಲಿ ಇಟ್ಕೋಬೇಡಿ, ದೇವ್ರನ್ನ ನೋಡೋಕ್ಕೆ ಬಂದಿರೋದು ಅಂತ ಅಂದ್ಕೊಂಡು ದೇವ್ರ ಧ್ಯಾನ ಮಾಡ್ಕೊಂಡು ಒಳಗಡೆ ಬನ್ನಿ ಅಂತಾರೆ. ಒಳಗಡೆ ಹೋದ ತಕ್ಷಣ ಒಂದು ಸಣ್ಣ ಜಾಗದಲ್ಲಿ ಲಿಂಗ ಇದೆ, ಅದ್ರ ಮೇಲೆ ಅದೆಲ್ಲಿಂದ ನೀರು ಬರುತ್ತೋ ಗೊತ್ತಿಲ್ಲ, ಒಂದೊಂದು ಡ್ರಾಪು ನೀರು ಬೀಳ್ತಾನೆ ಇರುತ್ತೆ ಶಿವಲಿಂಗದ ಮೇಲೆ. ಆ ಸ್ಮೆಲ್ ಒಂದು ಬಿಟ್ಟರೆ ತುಂಬಾ ಚೆನ್ನಾಗಿತ್ತು, ಒಂಥರ ಎಕ್ಸ್ಪೀರಿಯೆನ್ಸು. ಕತ್ತಲೆ ಕೋಣೆಯಲ್ಲಿ ಬಿಟ್ಬಿಟ್ರೆ ಹೆಂಗಿರುತ್ತೆ ಹಾಗೆ. ಬಟ್ ಅವರೆಲ್ಲ ಟಾರ್ಚ್ ಹಾಕಿ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಕಳಿಸ್ತಾರೆ. ಚೆನ್ನಾಗಿತ್ತು. ಒಂದು 5 ನಿಮಿಷದಲ್ಲಿ ನಾವು ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬಂದ್ವಿ, ಚೆನ್ನಾಗಿತ್ತು. ಇಲ್ಲಿ ಅಕ್ಕ ಮಹಾದೇವಿ ಇದ್ದಾಳೆ. ಇಂಥ ಜಾಗದಲ್ಲಿ ಬಂದು ಕಠಿಣವಾದ ತಪಸ್ಸು ಮಾಡಿದ್ರು. ಒಳಗಡೆ ಆಲ್ರೆಡಿ ಇಬ್ಬರು ಮೆಡಿಟೇಟ್ ಮಾಡ್ತಾ ಇದ್ದಾರಂತ ಸ್ವಾಮಿಗಳು. ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ. ಅಲ್ಲಿ ಹೋಗಿ ಹೆಂಗೆ ಕೂತ್ಕೊಂಡು ಧ್ಯಾನ ಮಾಡ್ತಾರೆ ಗೊತ್ತಿಲ್ಲಪ್ಪ. ಹೋಗಿ ನೋಡಿಕೊಂಡು ಬಂದ್ವಿ. ತುಂಬ ಚೆನ್ನಾಗಿದೆ ಜಾಗ ಮಾತ್ರ. ನೋಡಿ ಆಯ್ತು ಅನುಷ್. ಹೊರಗಡೆ ಎಷ್ಟು ತಣ್ಣಗಿದೆ ಗೊತ್ತಾ? ಒಳಗಡೆನೂ ಆ ಥರ ಏನು ಸೆಕೆ ಅನಿಸಲ್ಲ, ಬಟ್ ಹೋಗೋದೇ ಒಂದು ಸವಾಲ್ ಥರ. ಆ ಬಾವಲಿಗಳು ಅದು ಮೇಲೇ ಹಾರಾಡ್ತಾ ಇರುತ್ತೆ. ಅದಕ್ಕೆ ಡಿಸ್ಟರ್ಬ್ ಮಾಡದೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಬಂದ್ವಿ. ಈಗ ಎಲ್ರದ್ದು ದರ್ಶನ ಆದರೆ ಆಮೇಲೆ ಇಲ್ಲಿಂದ ಹೊರಡೋದು ಅಷ್ಟೇ. ಇನ್ನು 1 ಅವರ್ ಆಗುತ್ತೆ ಅಂತ ಅನಿಸುತ್ತೆ ಬೋಟಲ್ಲಿ ಹೋಗೋದು, 1 ಅವರ್ ಜರ್ನಿ. ಏನೋ ಒಂದು ಹೊಸ ಎಕ್ಸ್ಪೀರಿಯೆನ್ಸು ಇಲ್ಲಿಗೆ ಬಂದಿದ್ದು. ಹಿಂದೆ ಕಾಣಿಸ್ತಾ ಇರೋದು ಕೇವ್ಸು. ಸೊ ಎಲ್ಲರೂ ದರ್ಶನ ಆಗೋವರೆಗೂ ವೆಯ್ಟ್ ಮಾಡಿಕೊಂಡು ಒಬ್ಬೊಬ್ಬರೇ ಹೋಗ್ಬೇಕು ಒಳಗಡೆ, ಎಲ್ಲ ಒಂದು ಹಾಗೆ ಗುಂಪಾಗಿ ಹೋಗೋಕ್ಕಾಗಲ್ಲ. ಆಯಿತು ಎಲ್ಲರದು. ಈಗ ಇಲ್ಲಿಂದ ಹೊರಡ್ತಾ ಇದ್ದೀವಿ.
ఆగండ్రా, ఎందుకు తిండే
ಹಾಕ್ಕೊಂಡ್ಬಿಟ್ಟಾ? ಹಿಂಗಿದೆ. ಇಲ್ಲಿಂದ ಹೊರಡೋದು.
ಸೊ ವಾಪಸ್ ಬರುವಾಗ ಅಲ್ಲಿ ಪೂಜೆ ಕೂಡ ಮಾಡಿದ್ರು. ಗುಹೆ ಒಳಗಡೆ ಶಿವಲಿಂಗ ಹತ್ರ ಪೂಜೆ ಮಾಡೋಕ್ಕಾಗಲ್ಲ, ಜಾಗನೇ ಇಲ್ಲ ಅಲ್ಲಿ. ಸೊ ಹಾಗಾಗಿ ಅಕ್ಕ ಮಹಾದೇವಿಯವ್ರ ಹತ್ರ ಪೂಜೆ ಮಾಡಿ ಎಲ್ರಿಗೂ ವಿಭೂತಿ ಆರತಿ ಎಲ್ಲ ಕೊಡ್ತಾಯಿದ್ರು. ಮತ್ತು ಊಟ ಸ್ನ್ಯಾಕ್ಸ್ ಎಲ್ಲ ತಂದವ್ರು ಯಾರೂ ತಿನ್ನಲಿಲ್ಲ. ಮೇ ಬಿ ಗುಹೆ ಒಳಗಡೆ ಹೋಗಿ ಬಂದು ಅಲ್ಲಿ ಆ ಸ್ಮೆಲ್ಲಿಗೆ ಅಥವಾ ಏನೋ ಒಂಥರ ಅನಿಸಿರ್ಬಹುದು. ನಮಗಂತೂ ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ನಾವು ತೊಗೊಂಡೋಗಿ ಸ್ನ್ಯಾಕ್ಸನ್ನು ಹಾಗೆ ವಾಪಸ್ ತೊಗೊಬಂದ್ವಿ. ಸೊ ಬೋಟಲ್ಲಿ ಹತ್ತೋಕ್ಕೂ ಮುಂಚೆ ಇಲ್ಲಿ ನದಿಗೆ ದೀಪಗಳನ್ನು ಬಿಡೋಣ, ಪೂಜೆ ಮಾಡೋಣ ಅಂತ ಒಂದಷ್ಟು ಜನ ದೀಪಗಳನ್ನು ಬರ್ತಾನೆ ತೊಗೊಂಬಂದಿದ್ರು. ನಾನು ತಂದಿದ್ದೆ, ನಾನು ಅಲ್ಲೇ ಅಕ್ಕ ಮಹಾದೇವಿ ಹತ್ರನೇ ಅಂಟಿಸ್ಬಿಟ್ಟೆ. ಬಟ್ ಇಲ್ಲಿ ನೀರಲ್ಲಿ ಬಿಡಬಹುದಿತ್ತು ಅಂತ ನಾನು ಅಂದ್ಕೊಳ್ತಾ ಇದ್ದೆ. ಬಟ್ ಗೊತ್ತಿಲ್ಲ, ನಾನು ಹಂಗೆ ಅಂದ್ಕೊಳ್ತಾ ಇದ್ದಾಗಲೇ ಒಬ್ಬರು ಲೇಡಿ ಬಂದುಬಿಟ್ಟು ನನಗೂ ಕೊಟ್ಟರು, ನೀವು ಹಚ್ಚಿ, ಎಲ್ಲರೂ ಹಚ್ತಾ ಇದ್ದೀವಲ್ಲ ಅಂತ. ನನಗೆ ತುಂಬಾ ಖುಷಿ ಆಯಿತು. ಸೊ ನಾನು ಕೂಡ ಇಲ್ಲಿ ನದಿಯಲ್ಲಿ ದೀಪನ ತೇಲ್ಬಿಟ್ಟೆ ದೇವರ ಹೆಸರು ಹೇಳ್ಕೊಂಡು. ಕಾಶಿಯಲ್ಲಿ ಬಿಡ್ತೀವಲ್ಲ ಅದೇ ಥರ ಇಲ್ಲಿ ಕೂಡ ಬಿಡ್ಬೋದು. ಸೊ ಹಾಗೆ ಬಿಟ್ವಿ. ಸೊ ನಮಗಂತೂ ಇದು ಒಂಥರ ಹೊಸದಾಗಿತ್ತು. ಯಾಕೆಂತಂದರೆ ನಾವು ಇಷ್ಟು ದೂರ ಬೋಟಲ್ಲಿ ಬಂದು, ಅಂದರೆ ಒಂಥರ ಲಾಂಗ್ ಡ್ರೈವ್ ಅಂತಲೇ ಹೇಳ್ಬೋದು. ಹಾಗೆ ಗುಹೆ ಒಳಗಡೆ ಹೋಗಿ ಅದು ಅಷ್ಟೊಂದು ಬಾವಲಿಗಳು ತುಂಬಿರುವಂಥ ಒಂಥರ ಸ್ಮೆಲ್ ಬರುವಂಥ ಗುಹೆ ಒಳಗಡೆ ಹೋಗಿ ಶಿವನನ್ನು ನೋಡಿಕೊಂಡು ಬಂದಿದ್ದು ಅದೊಂಥರ ಹೊಸದಾಗಿತ್ತು ಮತ್ತು ಒಂಥರ ಚಾಲೆಂಜಿಂಗ್ ಆಗಿತ್ತು. ಯಾಕೆಂತಂದರೆ ಆ ಗುಹೆಯಲ್ಲಿ ಅಷ್ಟೊಂದು ಬಾವಲಿಗಳಿದ್ದಾಗ ಅದರ ಒಂದು ಒಳಗಡೆ ಅದರ ಸ್ಮೆಲ್ಗೆ ಉಸಿರು ಕಟ್ದಂಗೆ ಆಗುತ್ತೆ, ಮತ್ತು ಆ ಸ್ಮೆಲ್ ಒಂಥರ ಅನಿಸುತ್ತೆ ನಮಗೆ. ಅದೆಲ್ಲನೂ ಮೀರಿ ನಾವು ಒಳಗಡೆ ಹೋಗೋದಿದೆಯಲ್ಲ, ಅದು ಸ್ವಲ್ಪ ಕಷ್ಟಕರವಾಗಿರುತ್ತೆ. ಯಾಕೆಂತಂದರೆ ಸಣ್ಣ ದಾರಿ, ಅದರಲ್ಲಿ ಆ ಕಡೆ ಈ ಕಡೆ ತಿರುಗಿದ್ರೆ ಬಂಡೆ ಕಲ್ಲುಗಳಿಂದ ನಮ್ಮ ಸ್ಕಿನ್ಗೆ ಗಾಯ ಆಗೋದುಂಟು, ತರ್ಚ್ಕೊಳ್ಳೋದುಂಟು. ಹಾಗೆ ಬಗ್ಗಿ ಹೋಗಬೇಕು, ಸ್ವಲ್ಪ ಏನಾದರೂ ತಲೆ ಮೇಲೆ ಎತ್ತಿದ್ರೆ ಮತ್ತೆ ಬಂಡೆ ಕಲ್ಲಿಗೆ ನಮ್ಮ ತಲೆಗಳು ಒಡ್ಕೊಳ್ಳುತ್ತೆ. ಆ ಥರ ಒಂದು ಸಿಚುಯೇಷನ್ನು. ಅಂಥ ಇದರಲ್ಲಿ ಕೂಡ ನಾವು ಹೋಗಿ ಶಿವನನ್ನು ನೋಡ್ಕೊಂಡು ಬಂದಿದ್ದು ತುಂಬಾ ಚೆನ್ನಾಗಿ ಅನ್ನಿಸ್ತು. ಸ್ವಲ್ಪ ಕಷ್ಟ ಕೂಡ ಆಯಿತು. ಯಾಕೆಂದರೆ ಗುಹೆ ಒಳಗಡೆ ಹೋಗೋದು ಕಷ್ಟ ಅನಿಸಲ್ಲ, ಆದರೆ ಆ ಬಾವಲಿಗಳ ಆ Bats ಇರತ್ತಲ್ಲ, ಅದ್ರದ್ದು ಒಂಥರ ಸ್ಮೆಲ್ಲು, ಅದು ಸ್ವಲ್ಪ ಕಷ್ಟ ಅನ್ನಿಸ್ತಾಯಿತ್ತು. ಎಷ್ಟೋ ಸಮಯ ನಮ್ಮ ಮೇಲೆ ಅದರ ಸ್ಮೆಲ್ ಬರ್ತಾಯಿತ್ತು. ಈವನ್ ನಮ್ಮ ಕಾರಲ್ಲಿ ಕೂಡ ಹಾಗೆ ಅನ್ನಿಸ್ತಾಯಿತ್ತು. ಫಸ್ಟು ಹೋಗಿ ಸ್ನಾನ ಮಾಡ್ಕೋಬೇಕು ಅಂತ ಅನ್ನಿಸ್ತಾಯಿತ್ತು. ಹೋಗುವಾಗ ಎಷ್ಟು ಫ್ರೆಶ್ ಆಗಿದ್ವಿ, ಎಷ್ಟೊಂದು ಖುಷಿ ಖುಷಿಯಾಗಿ ಆ ಜಾಗ ನೋಡೋಕ್ಕೆ ಹೋಗಿದ್ವಲ್ಲ, ವಾಪಸ್ ಬರುವಾಗ ಎಲ್ಲರೂ ಸುಸ್ತಾಗ್ಬಿಟ್ಟಿದ್ರು.
ಕರೆಕ್ಟ್ 2 o'clockಗೆ ಬಂದಿದ್ದೀವಿ ಇಲ್ಲಿಗೆ. ಮುಗೀತು ಅಕ್ಕ ಮಹಾದೇವಿ Caves ಟ್ರಿಪ್. ಸೊ ಇಲ್ಲಿಂದ ಈಗ ಕೇಬಲ್ ವೇನಿಂದ ಮೇಲಕ್ಕೆ ಹೋಗ್ಬೇಕು. ಸೊ ಇಲ್ಲಿ ಸ್ವಲ್ಪ ಸ್ಟೆಪ್ಸ್ ಕೂಡ ಹತ್ಕೊಂಡು ಹೋಗ್ಬೇಕು. ಅಲ್ಲಿಂದ ಕೇಬಲ್ ಕಾರು ಅದ್ರಲ್ಲಿ ಹೋಗ್ಬೇಕು.
ಮಟ ಮಟ ಮಧ್ಯಾಹ್ನ ಹಿಂಗಿರತ್ತೆ ಸ್ಟೆಪ್ಸ್ ಮೇಲೆ ಕಾಲಿಡೋದು.
ಸೊ ಅಂತೂ ಇಂತೂ ದಡ ತಲುಪಿದ್ವಿ. ಎಲ್ಲರೂ ಸುಸ್ತಾಗ್ಬಿಟ್ಟಿದ್ದಾರೆ. ನನ್ನ ಮುಖನೇ ನೋಡಿ ಎಷ್ಟು ಸುಸ್ತಾಗ್ಬಿಟ್ಟಿದೆ, ಟಯರ್ಡ್ ಆಗಿಬಿಟ್ಟಿದೆ. ಅದು ಮಟ ಮಟ ಮಧ್ಯಾಹ್ನ ಬಂದಿದ್ದೀವಿ. ಈ ಬಿಸಿಲಲ್ಲಿ ಈ ಮೆಟ್ಲುಗಳನ್ನು ಹತ್ಕೊಂಡು ಹೋಗೋದೇ ಒಂಥರ ಅನ್ನಿಸ್ತಾ ಇತ್ತು. ಹಾಗೂ ಹಿಂಗೂ ಮೇಲೆ ಹತ್ತಿ ಬಂದ್ವಿ. ನನಗೆ ಯಾಕೋ ಗೋಲಿ ಸೋಡಾ ಕುಡಿಬೇಕು ತಣ್ಣಗೆ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಗೋಲಿ ಸೋಡಾ ಮಾಡಿಸಿ ಕುಡಿದ ಮೇಲೆ ಸ್ವಲ್ಪ ಜೀವ ಬಂದಂಗೆ ಆಯಿತು. ಅಷ್ಟೂ ಬಿಸಿಲಿತ್ತು. ಎಷ್ಟೇ ನೀರು ಕುಡಿದ್ರೂ ಬಿಸಿಲಲ್ಲಿ ಮಾತ್ರ ದಣಿವು ಆರೋದೇ ಇಲ್ಲ. ಹೋಗಿ ರೂಮಲ್ಲಿ ಹೋಗಿ ಸ್ನಾನ ಮಾಡಿಕೊಂಡು ಆಮೇಲೆ ಆರಾಮಾಗಿ ಮಲ್ಕೊಂಬಿಡೋಣ ಅನ್ನೋಷ್ಟ್ರ ಮಟ್ಟಿಗೆ ಸುಸ್ತಾಗ್ಬಿಟ್ಟಿತ್ತು. ಅಷ್ಟೊಂದು ಬಿಸಿಲಿತ್ತು, ಏನು ಮಾಡೋಕ್ಕಾಗಲ್ಲ. ಬಟ್ ಎನಿವೇ ತುಂಬ ಚೆನ್ನಾಗಿತ್ತು ಈ ದಿನ ಅಂತೂ. ಈಗ ಜ್ಯೂಸ್ ಕುಡಿದು ನೆಕ್ಸ್ಟು ಊಟ ಬೇರೆ ಇನ್ನೂ ಮಾಡಿಲ್ಲ ನಾವು. ಸ್ನ್ಯಾಕ್ಸ್ ಮಾತ್ರ ತೊಗೊಂಡೋಗಿದ್ವಿ. ಅಲ್ಲಿ ಗುಹೆ ಹತ್ರ ಏನು ತಿನ್ನೋಕ್ಕೆ ಇಷ್ಟ ಆಗಲಿಲ್ಲ ನಮಗೆ ಒಳಗಡೆ ಹೋಗಿ ಬಂದ ಮೇಲೆ. ಹಾಗಾಗಿ ಈಗ ಊಟಕ್ಕೆ ಎಲ್ಲಾದರೂ ಹೋಟೆಲನ್ನು ನೋಡಬೇಕು. ಊಟ ಮಾಡಿಕೊಂಡು ನಾವು ಆಮೇಲೆ ರೂಮ್ಗೆ ಹೋಗಬೇಕು. ನಾವು ಇಳ್ಕೊಂಡಂಥ ಹೋಟೆಲಲ್ಲಿ ರೆಸ್ಟೋರೆಂಟ್ ಇಲ್ಲ, ಹೋಗ್ತಾ ದಾರಿಯಲ್ಲಿತ್ತು. ನೋಡೋಣ ಹೇಗಾಗತ್ತೆ ಹಾಗೆ. ಓಕೆ, ಇವತ್ತಿನ ಈ ವ್ಲಾಗನ್ನು ಕೂಡ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ. ನಿಮಗೆ ಹೇಗೆ ಅನ್ನಿಸ್ತು ಈ ವ್ಲಾಗು? ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಈ ಒಂದು ಎಫರ್ಟ್ಗಾದರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಕಷ್ಟಪಟ್ಕೊಂಡು ನಿಮಗೋಸ್ಕರ ಹಾಗೆ ನನಗೋಸ್ಕರ ಅಂತಲೇ ಮಾಡಿರೋವಂಥ ಈ ವಿಡಿಯೋ ಪ್ಲೀಸ್ ಸಪೋರ್ಟ್ ಮಾಡ್ತೀರಲ್ಲ. ನಾನು ನಾಳೆ ಇನ್ನೊಂದು ಜಾಗಕ್ಕೆ ಹೋಗ್ತಾ ಇದ್ದೀನಿ, ಅದರ ವ್ಲಾಗ್ ಬರುತ್ತೆ. ಆ ವ್ಲಾಗ್ಗೋಸ್ಕರ ಕಾಯ್ತಾ ಇರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.